ಉಡುಪಿ ಜಿಲ್ಲೆಯ ನಾರಾಯಣ ಗುರು ರಿಕ್ಷಾನಿಲ್ದಾಣ ಬನ್ನಂಜೆ ಇದರ ವತಿಯಿಂದ 78ನೇ ಸ್ವತಂತ್ರ ಕಾರ್ಯಕ್ರಮವು ಅದ್ದೂರಿಯಿಂದ ಆಚರಿಸಲಾಯಿತು. ಧ್ವಜಾರೋಹಣವನ್ನು ರಮೇಶ್ ಕಾಂಚನ್, ನಗರಸಭಾ ಸದಸ್ಯರಾದ ಇವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಸವಿತಾ ಹರೀಶ್ರಾಮ್ ಭಂಡಾರಿ ಬನ್ನಂಜೆ ಉಡುಪಿ, ಜಯನ್ ಮಲ್ಪೆ ದಲಿತ ಚಿಂತಕರು ಉಡುಪಿ ಜಿಲ್ಲೆ, ಸದಾನಂದ ಪೂಜಾರಿ ನಂದಗೋಲ್ಡ್ ಮಾಲಕರು ಉಡುಪಿ, ವಿದ್ಯಾಲತಾ you Shetty tiger PG Udupi Bannanje, Ramesh Poojary Bannanje, Krishna Hebbar Bannanje, ರಿಕ್ಷಾನಿಲ್ದಾಣ ಬನ್ನಂಜೆ ಇದರ ಅಧ್ಯಕ್ಷರಾದ ನಾರಾಯಣ್ ಚಿಪ್ಪಾಡಿ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಭಾಸ್ಕರ್ ಬನ್ನಂಜೆ ಧನ್ಯವಾದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು.
ಮಾತಾ ಕಿ ಜೈ.
ಪ್ರಜಾಪ್ರಭುತ್ವದ ರಾಷ್ಟ್ರವಾಗಿ ಭಾರತ ಇವತ್ತು ಕಂಗೊಳಿಸ್ತಾ ಇದೆ. ಈ ಭಾರತದ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಬೇಕಾದ್ರೆ ಈ ಸ್ವಾತಂತ್ರ್ಯದ ಪರಿಕಲ್ಪನೆಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಹಿಡಿದು ಎಲ್ಲ ಸ್ವಾತಂತ್ರ್ಯಗಳನ್ನ ಇವತ್ತು ಬಹಳ ಅತ್ಯಂತ ಗಂಡಾಂತರದ ಸ್ಥಿತಿಯಲ್ಲಿದೆ. ಇಂಥ ಸಂದರ್ಭದಲ್ಲಿ ನಾವು ಈ ದೇಶವನ್ನ ಪ್ರೀತಿಸಿದಷ್ಟೇ ನಮ್ಮ ಮನುಷ್ಯತ್ವವನ್ನು ಕೂಡ, ಮಾನವೀಯ ಜೀವನವನ್ನು ಕೂಡ ಪ್ರೀತಿಸುವಂತ ಅನಿವಾರ್ಯತೆ ಕೂಡ ಇದೆ. ಬಹುಶಃ ನಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಅನೇಕ ಜಾತಿಯ ಮರಗಳಿರ್ತದೆ, ಆದರೆ ಆ ಮರಗಳ ಗಿಡದ ಬಣ್ಣ ಮಾತ್ರ ಹಸಿರಾಗೇ ಇರ್ತದೆ. ಹಾಗಾಗಿ ನಾವು ಎಲ್ಲರೂ ಮಾನವೀಯ ನೆಲೆಯಲ್ಲಿ, ಮನುಷ್ಯತ್ವದ ನೆಲೆಯಲ್ಲಿ ಸ್ವಾತಂತ್ರ್ಯವನ್ನ ಜಾತ್ಯತೀತ ನೆಲೆಯಲ್ಲಿ ಸಂಭ್ರಮಿಸೋಣ. ಈ ಸಂಭ್ರಮವೇ ನಮಗೆ ಮುಂದೆ ಉಸಿರಾಗಿರಲಿ. ನಮ್ಮ ಬದುಕನ್ನ ಹಸನಾಗಿಸಿಕೊಳ್ಳುವಲ್ಲಿ ಇವತ್ತಿನ ಈ 78ನೇ ಸ್ವಾತಂತ್ರ್ಯೋತ್ಸವ ನಮಗೆ ಒಂದು ವಿಶೇಷವಾದ ಶಕ್ತಿಯನ್ನು ಕೂಡ ನೀಡಲಿ. ಎಲ್ಲೇ ಏನೇ ಇರಲಿ, ನಮ್ಮ ಬದುಕಿನಲ್ಲಿ ಯಾವುದೇ ಬಹುಶಃ ಅನೇಕ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿದೆ, ಕಷ್ಟಗಳಿದೆ, ಅದೆಲ್ಲವನ್ನ ಈ ಸ್ವಾತಂತ್ರ್ಯದ ದಿನದಲ್ಲಿ ಯಾವುದಾದ್ರೂ ಒಂದನ್ನ ತ್ಯಾಗ ಮಾಡಿಕೊಂಡು ಮುಂದಿನ ಈ 78 ವರ್ಷದ ಈ ಸ್ವಾತಂತ್ರ್ಯದಲ್ಲಿ ನಾನು ಒಂದು ಇಂಥ ಒಂದು ದುಶ್ಚಟವನ್ನ ಬಿಟ್ಟಿದ್ದೇನೆ ಅನ್ನುವ ಪಾತ್ರಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ಬಹುಶಃ ರಿಕ್ಷಾ ಚಾಲಕ ಮಾಲಕರ ಸಂಘ, ಬಹುಶಃ ನಾರಾಯಣ ಗುರು ರಿಕ್ಷಾ ಚಾಲಕ ಮಾಲಕರ ಸಂಘ ಎಲ್ಲ ವರ್ಷಗಳಲ್ಲಿ ಕೂಡ ಈ ಅತ್ಯಂತ ಸಂಭ್ರಮದಿಂದ ಈ ಸ್ವಾತಂತ್ರ್ಯೋತ್ಸವನ್ನ ಆಚರಿಸ್ತಿದ್ದೇವೆ. ಬಹಳ ಸಂಕಷ್ಟದಲ್ಲಿದ್ದೀರಿ, ರಸ್ತೆಯ ಮತ್ತೆ ಮತ್ತೆ ಅನೇಕ ಸಮಸ್ಯೆಗಳ ಮಧ್ಯೆ ಕೂಡ ಈ ಒಂದು ಸಂಭ್ರಮವನ್ನ ನೀವು ಆಚರಿಸಿಕೊಂಡು ನಾಡಿಗೆ ಆದರ್ಶರಾಗ್ತಿದ್ದೀರಿ. ನಾರಾಯಣ ಗುರು ಅಂಬೇಡ್ಕರ್ ಅವರ ಚಿಂತನೆಗಳನ್ನ ನೀವು ಮೈಗೂಡಿಸಿಕೊಂಡು ಈ ದೇಶದ ಸ್ವಾತಂತ್ರ್ಯೋತ್ಸವನ್ನ ಪ್ರೀತಿಸಿದಷ್ಟೇ ಮನುಷ್ಯರಾಗಿ ಮಾಡೋಣ, ಮನುಷ್ಯರಾಗಿ ಬದುಕೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ 78ನೇ ಸ್ವಾತಂತ್ರ್ಯದ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಜೈ ಭೀಮ್.
ಇಂದಿನ ಒಂದು ಸಮಾರಂಭದಲ್ಲಿ ಧ್ವಜಾರೋಹಣವನ್ನು ನಡೆಸಿಕೊಟ್ಟಂತ ರಮೇಶ್ ಕಾಂಚನ್ ನಗರಸಭಾ ಸದಸ್ಯರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ಹಾಗೆ ಜಯನ್ ಮಲ್ಪೆ ಅವರಿಗೂ ಕೂಡ ಧನ್ಯವಾದ ಅರ್ಪಿಸ್ತೇನೆ. ನಂದಾಗೋಲ್ಡ್ನ ಮಾಲಕರು ರಮೇಶ್ ಸದಾನಂದ ಪೂಜಾರಿ, ಕೌನ್ಸಿಲರ್ ಆದಂಥ ಹರೀಶ್ ರಾಮ್ ಅವರಿಗೂ ಕೂಡ ಧನ್ಯವಾದ ಕೊಡ್ತೇನೆ. ಹಾಗೆ ವಿದ್ಯಾಕ್ಕ ಧನ್ಯವಾದಗಳು. ಕೃಷ್ಣ ಅಬ್ಬಾರಿ ಅವರಿಗೆ ಕೂಡ ಧನ್ಯವಾದಗಳು. ನಮ್ಮ ರಮೇಶ್ ಪೂಜಾರಿ ಅವರಿಗೆ ಕೂಡ ಧನ್ಯವಾದಗಳು. ಹಾಗೆ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಪಾಲ್ಗೊಳ್ಳುತ್ತ ಎಲ್ಲರಿಗೂ ಧನ್ಯವಾದ ನೀಡುತ್ತೇನೆ.